ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ತುಂಬ ಮುಖ್ಯವಾದ ವಿಡಿಯೋ ಮಾಡ್ತಿದ್ದೇನೆ. ಏನಂತ ಹೇಳಿದರೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ತುಂಬ ಸಮಸ್ಯೆ ಇರ್ತದೆ. ನಿಮಗೆ ಯಾವ ಸಮಸ್ಯೆ ಬೇಕಾದರೂ ಇರಲಿ, ನಾನು ಹೇಳಿದ ದಿನ ಉಂಟಲ್ಲ, ನೀವು ಇದೊಂದು ಕೆಲಸ ಮಾಡಿದರೆ ಉಂಟಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಯಿತಾ. ನಿಮಗೆ ಮಕ್ಕಳಾಗಲಿಲ್ಲ ಅಂತ ಹೇಳಿದರೆ ಮಕ್ಕಳಾಗ್ತದೆ. ಕೆಲವರಿಗೆ ಸಮಸ್ಯೆ ಇರ್ತದೆ ಏನಂತ ಹೇಳಿದರೆ ಬಿಸ್ನೆಸ್ಸಲ್ಲಿ ಅಷ್ಟು ಒಂದು ಏಳಿಗೆ ಆಗಿರುವುದಿಲ್ಲ. ಮತ್ತು ಕೆಲವರು ಎಂತ ಆಗ್ತಾರೆ ಅಂತ ಹೇಳಿದರೆ ಮಾಟ ಮಂತ್ರ ಮಾಡಿದಾರೇನೋ ಅಂತ ಹೇಳ್ಕೊಂಡು ತೊಂದರೆ ಇರ್ತದೆ. ಕೆಲವರಿಗೆ ಆರೋಗ್ಯ ಸಮಸ್ಯೆ ಇರ್ತದೆ. ಮತ್ತು ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ ಮನೆಯಲ್ಲಿ ಕಿರಿಕಿರಿ ಇರ್ತದೆ. ಮತ್ತು ಗಂಡಂದು ಕೂಡ, ಕೆಲವರು ಹೆಣ್ಣು ಮಕ್ಕಳ ಗಂಡಂದರು ಕೂಡ ಬೇರೆ ಹೆಣ್ಣಿನ ಸಹವಾಸ ಮಾಡಿರ್ತಾರೆ. ಅದಕ್ಕೆ ಎಲ್ಲದಕ್ಕೂ ಆಯಿತಾ, ನಿಮಗೆ ಪ್ರತಿ ಒಂದಕ್ಕೂ ಕೂಡ ಒಂದೇ ಪರಿಹಾರ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಿದ್ದೇನೆ. ದಯವಿಟ್ಟು ಮಿಸ್ ಮಾಡದೆ ಕೊನೆಯ ತನಕ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗ್ತದೆ. ಇನ್ನೂರ ನಲವತ್ನಾಲ್ಕು ವರ್ಷ ಆದ ನಂತರ ನಮಗೆ ಶ್ರೀ ಶಕ್ತಿಯುತವಾದ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಂದಿದೆ. ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಈ ಈ ದಿನ ನಿಮಗೆ ಪರಿಹಾರ ಸಿಗ್ತದೆ. ಅದು ಆಗಸ್ಟ್ ಇಪ್ಪತ್ತಾರು. ಆ ಕಾರಣಕ್ಕೆ ನಾನು ನಿಮಗೆ ಸ್ವಲ್ಪ ಅಂದರೆ ಬೇಗ ಬೇಗ ವಿಡಿಯೋ ಮಾಡಿ ಹೇಳ್ತಿದ್ದೇನೆ. ತುಂಬ ಜನರು ಈ ಸಮಸ್ಯೆಯಲ್ಲಿ ಇರ್ತಾರೆ, ಅವರಿಗೆ ಗೊತ್ತಾಗಲಿ. ನಾನು ಅಂದರೆ ಆ ದಿವಸ ಸೋಮವಾರ ದಿವಸನೇ ವಿಡಿಯೋ ಹಾಕಿದ್ರೆ ಉಂಟಲ್ಲ, ನಿಮಗೆ ತುಂಬ ಜನರಿಗೆ ವಿಡಿಯೋ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ನಾನು ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಆ ದಿವಸ ಎಂತೆಲ್ಲ ಆಗ್ತದೆ ನೋಡಿ, ನಾನು ಪ್ರತಿ ಒಂದು ಕೂಡ ಬರೆದು ಇಟ್ಕೊಂಡಿದ್ದೇನೆ ಆಯ್ತಾ. ಇದು ಅಷ್ಟು ಕೂಡ ಬರೆದಿದ್ದೇನೆ, ಆ ದಿವಸ ಎಂತೆಲ್ಲ ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು. ಇದು ಕೃಷ್ಣ ಜನ್ಮಾಷ್ಟಮಿ ದಿವಸ ನಿಮಗೆ ಯಾವ ಎಲ್ಲ ಯೋಗ ಉಂಟು ಅಂತ ಹೇಳ್ಕೊಂಡು ಹೇಳಿದರೆ ನೋಡಿ, ರಾಜಯೋಗ ಉಂಟು, ಅಮೃತ ಸಿದ್ಧಿ ಯೋಗ ಉಂಟು, ನಕ್ಷತ್ರ ಯೋಗ ಉಂಟು, ಧನ ಯೋಗ ಉಂಟು, ಮಹಾಲಕ್ಷ್ಮಿ ಯೋಗ ನಿರ್ಮಾಣ ಆಗ್ತದೆ ಆ ದಿವಸ. ನೋಡಿ, ಅಷ್ಟು ಯೋಗಗಳು ಒಂದೇ ದಿವಸಕ್ಕೆ ಬರ್ತದೆ. ಮತ್ತೆ ಈ ದಿನ ಉಂಟಲ್ಲ, ಶ್ರೀಕೃಷ್ಣ ಪರಮಾತ್ಮ ಉಂಟಲ್ಲ ಪ್ರಸನ್ನ ಮುದ್ರೆಯಲ್ಲಿ ಇರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ನೀವು ನಿಮ್ಮ ಮನಪೂರ್ವಕವಾಗಿ ಆಯ್ತಾ, ನಿಮ್ಮದು ತುಂಬ ಭಕ್ತಿಯಿಂದ ನೀವು ಆ ದಿವಸ ಎಂತ ಬೇಡ್ಕೊಂಡ್ರು ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಅಂತ. ಯಾಕಂತ ಹೇಳಿದ್ರೆ ನಾನು ಹೇಳಿದೆ ನೋಡಿ, ಯಾವ ಯಾವ ಯೋಗ ಎಲ್ಲ ಸೇರ್ಕೊಂಡಿದೆ ಅಂತ ಹೇಳ್ಕೊಂಡು. ಅದು ಕೂಡ ಇನ್ನೂರ ನಲವತ್ತ ನಾಲ್ಕು ವರ್ಷ ಆದ ನಂತರ ಅಷ್ಟು ಶಕ್ತಿಶಾಲಿಯಾದ ದಿನ ಬರ್ತಾ ಇರೋದು. ಇವಾಗ ನಾನು ಒಂದು ಮುಹೂರ್ತ ಹೇಳ್ತೇನೆ ನೋಡಿ. ಆ ಸಮಯದಲ್ಲಿ ಉಂಟಲ್ಲ, ನೀವು ತುಳಸಿ ಮಣ್ಣಿನಿಂದ ಈ ವಿಧಿವಿಧಾನವನ್ನು ಮಾಡಿದರೆ, ಭಕ್ತಿಯಿಂದ ಬೇಡ್ಕೋಬೇಕು ಆಯ್ತಾ, ಆ ಕಾಟಾಚಾರಕ್ಕೆ ಮಾಡಲಿಕ್ಕೆ ಹೋಗಬೇಡಿ ಆಯ್ತಾ. ಭಕ್ತಿಯಿಂದ ಬೇಡ್ಕೊಂಡ್ರೆ ಉಂಟಲ್ಲ ನಿಮ್ಗೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಶ್ರೀಕೃಷ್ಣನ ಆಶೀರ್ವಾದ ಸಿಗ್ತದೆ ನಿಮಗೆ. ಶ್ರೀಕೃಷ್ಣ ನೀವು ಮನಸ್ಸಲ್ಲಿ ಎಂತ ಬೇಡ್ಕೊಂಡಿದ್ದೀರಿ ನೋಡಿ, ಅದೆಲ್ಲ ಆಶೀರ್ವಾದ ಶ್ರೀಕೃಷ್ಣ ಪರಮಾತ್ಮ ಕೊಡ್ತಾರೆ ನಿಮಗೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ಇದು ಎಲ್ಲರಿಗೂ ಆಗುದಿಲ್ಲ, ಆದ್ರೆ ಕೆಲವರಿಗೆ ಆಗ್ತದೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ನಿರ್ಜಲ ವ್ರತ ಮಾಡಿದ್ರೆ ಅಂದ್ರೆ ಉಪವಾಸ ಮಾಡಿದ್ರೆ ಉಂಟಲ್ಲ, ನಿಮ್ಗೆ ಸ್ವರ್ಗದ ಬಾಗಿಲು ತೆಗಿತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಗೆ ಯಾರಿಗಾದ್ರೂ ಸಾಧ್ಯ ಇದ್ರೆ ಆಯ್ತಾ, ನಿಮ್ಗೆ ಅಂದ್ರೆ ಕೆಲವರಿಗೆ ಮಕ್ಕಳಾಗದಿರೋರ ಸಮಸ್ಯೆ ಎಲ್ಲ ಇರ್ತದೆ ನೋಡಿ, ಅಂಥವರೆಲ್ಲ ಉಂಟಲ್ಲ ಈ ಥರ ಮಾಡ್ಬೋದು, ಉಪವಾಸ ಮಾಡ್ಬೋದು. ಒಂದು ದಿವಸ ಉಪವಾಸ ಇದ್ರೆ ಎಂತ ಆಗುದಿಲ್ಲ ಅಲ್ವಾ? ಆ ಕಾರಣಕ್ಕೆ ಹೇಳಿದ್ದು. ತುಂಬ ಸಮಸ್ಯೆ ಉಂಟು ನಿಮಗೆ ಅಂತ ಹೇಳಿದರೆ ಒಂದು ದಿವಸ ಉಪವಾಸ ಇದ್ದು ಶ್ರೀಕೃಷ್ಣನ ಸೇವೆಯನ್ನು ಮಾಡಿ, ಆವಾಗ ನೋಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತದೆ. ನಿಮಗೆ ನಿರ್ಜಲ ವ್ರತ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಸಾಮಾನ್ಯ ವ್ರತ ಮಾಡಿದರೂ ಕೂಡ ನಿಮ್ಮ ಆಸೆ ಎಲ್ಲ ನೆರವೇರ್ತದೆ. ಅಂದರೆ ನಿಮಗೆ ತುಂಬ ಕಟ್ಟುನಿಟ್ಟಾಗಿ ನಿಮಗೆ ಮಾಡಲಿಕ್ಕೆ ಆಗುದಿಲ್ಲ ವ್ರತ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ಕೆಲವರಿಗೆ ಆಗುದಿಲ್ಲ ಆಯ್ತಾ. ಅಂದರೆ ಸಮಸ್ಯೆ ಇರ್ತದೆ, ದೇಹದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಇರ್ತದೆ ಅಲ್ವಾ, ಅಂಥವ್ರೆಂತ ಮಾಡಿ ಅಂತ ಹೇಳಿದರೆ, ಸ್ವಲ್ಪ ಬಾಳೆಹಣ್ಣು ಮತ್ತು ಸ್ವಲ್ಪ ಹಣ್ಣು, ಎಳನೀರು ಆ ಥರ ಬೇಕಾದರೂ ಕುಡಿದು ಕೂಡ ಬೇಕಾದರೆ ನೀವು ಕೃಷ್ಣನ ಸೇವೆ ಮಾಡಬಹುದು. ಆ ಥರ ಮಾಡಿದರೂ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ ಕೊಡ್ತಾರೆ ದೇವರು. ಅವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ವ್ರತ ಇಡಲಿಕ್ಕೆ ಸಮಯ ಇರುವುದಿಲ್ಲ ಆಯಿತಾ. ಕೆಲಸಕ್ಕೆ ಹೋಗ್ತಾರೆ, ಆ ದಿವಸ ರಜೆ ಕೂಡ ಇರುವುದಿಲ್ಲ ಆಯಿತಾ. ಎಲ್ಲ ಕಡೆ ರಜೆ ಇರುವುದಿಲ್ಲ, ಕೆಲವು ಸ್ಕೂಲ್ಗಳಿಗೆ ಮಾತ್ರ ರಜೆ ಕೊಡ್ತಾರೆ ಬಿಟ್ಟರೆ ಕೆಲಸಕ್ಕೆ ಹೋಗುವವರು ಹೋಗಲೇಬೇಕಲ್ಲ. ನಮಗೆ ವ್ರತ ಮಾಡಲಿಕ್ಕೆ ಆಗುವುದಿಲ್ಲ, ಪೂಜೆ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ಬೋದು. ನಾನು ಹೇಳಿದ ಕೆಲಸ ಮಾಡಿದರೂ ಕೂಡ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೃಷ್ಣನ ಅನುಗ್ರಹ ಸಿಗ್ತದೆ, ಆಶೀರ್ವಾದ ಸಿಗ್ತದೆ. ತುಳಸಿ ಗಿಡ ನಮ್ಮ ಹಿಂದೂ ಧರ್ಮದ ಪ್ರಕಾರ ಪವಿತ್ರ ಗಿಡ. ತುಳಸಿ ಗಿಡದ ಎಲೆಯಲ್ಲಿ ಉಂಟಲ್ಲ ವಿಷ್ಣು ಪರಮಾತ್ಮ ವಾಸವಾಗಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ತುಳಸಿ ಗಿಡ ಲಕ್ಷ್ಮಿಯ ಸ್ವರೂಪ ಅಂತ ಕೂಡ ಹೇಳ್ತಾರೆ. ತುಳಸಿಯ ಬೇರಿನಲ್ಲಿ ಸಾಕ್ಷಾತ್ ಸ್ವರ್ಗ ನೆಲೆಸಿರುತ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ತುಳಸಿಯ ಮಣ್ಣಿನಲ್ಲಿ, ಈಗ ನಾನು ಹೇಳ್ತಾ ಇರೋದುಂಟಲ್ಲ, ಮಣ್ಣಿಂದ ನಿಮಗೆ ಕೆಲಸ ಮಾಡಲಿಕ್ಕೆ ತುಳಸಿದು ಮಣ್ಣಿನಲ್ಲಿ ಯಾವ ಯಾರಿರ್ತಾರೆ ಅಂತ ಹೇಳಿದ್ರೆ ಸಾಕ್ಷಾತ್ ದೇವಾನು ದೇವತೆಯರು ಆಯ್ತಾ. ನಮ್ಮ ನಾವು ಎಷ್ಟು ದೇವರನ್ನು ಪೂಜೆ ಮಾಡ್ತಾರೆ ನೋಡಿ, ಮುಕ್ಕೋಟಿ ದೇವರು ಅಂತ ಹೇಳ್ಕೊಂಡು ಹೇಳ್ತೇವೆ ನೋಡಿ, ಅಷ್ಟು ದೇವರು ಕೂಡ ತುಳಸಿಯ ಮಣ್ಣಿನಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ಅಂದರೆ ನಿಮಗೆ ನಾಡ್ದು ಆಗಸ್ಟ್ ಇಪ್ಪತ್ತಾರನೇ ತಾರೀಕಿಗೆ ಜನ್ಮಾಷ್ಟಮಿ ಇದೆ ನೋಡಿ, ಆ ದಿವಸ ಶ್ರೀಕೃಷ್ಣ ಪರಮಾತ್ಮ ತುಳಸಿ ಗಿಡದಲ್ಲೇ ವಾಸವಾಗಿರ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ನೀವೆಂತ ಮಾಡಿ ಅಂತ ಹೇಳಿದ್ರೆ, ನಾನು ಹೇಳುದು ಎಂತ ಹೇಳಿದ್ರೆ, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ತುಳಸಿ ಗಿಡ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತದೆ. ನಮ್ಮದು ಅಭಿವೃದ್ಧಿ, ನಮ್ಮ ಮನೆಗೆ ಕೆಟ್ಟದಾಗ್ತದ ಒಳ್ಳೇದಾಗ್ತದ, ಪ್ರತಿಯೊಂದು ಗಿಡ ನಮಗೆ ತುಳಸಿ ಗಿಡ ಹೇಳಿಕೊಡ್ತದೆ, ಅಂದರೆ ತಿಳಿಸಿಕೊಡ್ತದೆ. ಅಂದರೆ ತುಳಸಿ ಗಿಡ ಉಂಟಲ್ಲ, ಬಾಡಿ ಹೋದರೆ ನಮ್ಮ ಮನೆಯಲ್ಲಿ ಕೂಡ ಏನೋ ಸಂಕಷ್ಟ ಬರ್ತದೆ ಅಂತ ಹೇಳ್ಕೊಂಡು, ಮತ್ತು ಎಲೆಯೆಲ್ಲ ಉದುರಿ ಹೋದರೆ ಅಥವಾ ಹುಳು ಬಂದರೆ ಅದರಲ್ಲಿ ಕೂಡ ಎಂಥದೋ ಒಂದು ಸಮಸ್ಯೆ ಉಂಟು, ನಮಗೆ ಆರೋಗ್ಯದ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು, ಹಣಕಾಸಿನ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ತುಳಸಿ ಗಿಡ ನಮಗೆ ತೋರಿಸಿಕೊಡ್ತದೆ. ಆದ ಕಾರಣಕ್ಕೆ ದಯ ಪ್ರತಿಯೊಬ್ಬರು ಉಂಟಲ್ಲ ತುಳಸಿ ಗಿಡನನ್ನು ನೆಡಿ ಆಯ್ತಾ, ನಮಗೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ಏನೇನೋ ಗಿಡವನ್ನೆಲ್ಲ ನೆಡ್ತೇವೆ ಅಂತ ನಾವು ಒಂದು ದೈವ ಸ್ವರೂಪವಾದ ತುಳಸಿ ಗಿಡ ನಮಗೆ ನೆಡ್ಲಿಕ್ಕೆ ಆಗುದಿಲ್ವಾ? ದಯವಿಟ್ಟು ನಾನು ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದೇನಂತ ಹೇಳಿದರೆ, ತುಳಸಿಗೇನು ಉಂಟಲ್ಲ, ನೀವು ಎಷ್ಟು ಪೂಜೆ ಮಾಡ್ತೀರ ನೋಡಿ, ನಿಮಗೆ ಅಷ್ಟು ಪ್ರತಿಫಲ ಸಿಗ್ತದೆ ಅಂತ ಹೇಳ್ಕೊಂಡು ಈಗ ನಾನು ಹೇಳಿಕೊಡ್ತೇನೆ ನಿಮಗೆ ಆ ಮಣ್ಣಿನಿಂದ ಎಂತ ಮಾಡಬೇಕು ಅಂತ ಹೇಳ್ಕೊಂಡು. ಇವಾಗ ಜನ್ಮಾಷ್ಟಮಿ ದಿವಸ ಅಂದರೆ ಆಗಸ್ಟ್ ಇಪ್ಪತ್ತಾರಕ್ಕೆ ಜನ್ಮಾಷ್ಟಮಿ ಉಂಟಲ್ಲ, ಆ ದಿವಸ ನೀವೆಂತ ಮಾಡಿ ಅಂತ ಹೇಳಿದರೆ, ಬೆಳಿಗ್ಗೆನೇ ಎದ್ದು ಆಯಿತಾ, ನೀವು ಬೆಳಿಗ್ಗೆನೆ ಬೇಗನೆ ತಲೆ ಸ್ನಾನ ಮಾಡಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಥವಾ ನಿಮ್ಮ ಮನೆಯಲ್ಲಿ ಯಜಮಾನರಾದರೂ ಕೂಡ ಪರವಾಗಿಲ್ಲ, ಅಂದರೆ ಮನೆಯ ಯಜಮಾನರಾದರೂ ಕೂಡ ಪರವಾಗಿಲ್ಲ, ಇಲ್ಲ ಇಡೀ ಫ್ಯಾಮಿಲಿ ಎಲ್ಲರೂ ಕೂಡ ಆದರೂ ಕೂಡ ಪರವಾಗಿಲ್ಲ ಆಯಿತಾ. ಇಡೀ ಫ್ಯಾಮಿಲಿ ಮಾಡಿದರೆ ಒಳ್ಳೆಯದು. ನಿಮಗೆ ಆಗೋದಿಲ್ಲ ಅಂತ ಹೇಳಿದರೆ ಮನೆಯ ಯಜಮಾನರಾದರೂ ಈ ಕೆಲಸ ಮಾಡಿ ಆಯಿತಾ. ಬೆಳಿಗ್ಗೆ ಎದ್ದು ಎಂತ ಮಾಡಬೇಕು ಅಂತ ಹೇಳಿದರೆ, ಚಂದ ಮಾಡಿ ತಲೆ ಸ್ನಾನ ಮಾಡಿಕೊಳ್ಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ನೀವು ಇವಾಗ ಜನ್ಮಾಷ್ಟಮಿಯ ಮುಂಚಿನ ದಿವಸವೇ ತಗೊಬನ್ನಿ. ಏನಂತ ಹೇಳಿದರೆ, ಒಂದು ಹಳದಿ ಬಣ್ಣದ ದಾರ ಮತ್ತು ಹಳದಿ ಬಟ್ಟೆ, ಎರಡು, ಒಂದು ಹಳದಿ ಬಣ್ಣದ ದಾರ ಮತ್ತು ಹಳದಿ ಬಟ್ಟೆ. ಹಳದಿ ಬಣ್ಣದ ದಾರ ಎಷ್ಟು ಉದ್ದ ಇರಬೇಕು ಅಂತ ಹೇಳಿದರೆ, ನೀವು ನಿಂತ್ಕೊಂಡ್ರೆ, ಅಂದರೆ ನೀವು ಸ್ಟ್ರೈಟಾಗಿ ನಿಂತ್ಕೊಂಡ್ರೆ ನಿಮ್ಮ ಎಷ್ಟು ಹೈಟ್ ಉಂಟು ನೋಡಿ, ಅಷ್ಟು ಹೈಟ್ ಇರುವಷ್ಟು ಹಳದಿ ದಾರ ಇರಬೇಕು. ನೀವು ಪ್ರತಿ ಫ್ಯಾಮಿಲಿಯಲ್ಲಿ ಇರುವವರು ಎಲ್ಲರೂ ಕೂಡ ಮಾಡ್ಬೋದು. ಏನಂತ ಹೇಳಿದರೆ, ಸ್ನಾನ ಮಾಡಿಕೊಂಡು ನಿಮ್ಮ ನಿಮ್ಮ ಹೈಟ್ಗೆ, ಆಯಿತಾ, ಚಿಕ್ಕ ಮಗುವಿಗೂ ಕೂಡ ಮಾಡ್ಬೋದು. ನಿಮಗೆ ಎಷ್ಟು ಹೈಟ್ ಉಂಟು ನೋಡಿ ಅಷ್ಟು ಹೈಟ್ ತನಕ ನಿಮಗೆ ದಾರ ಇಟ್ಟು ನೋಡಿ, ಆಯಿತಾ. ಅದನ್ನು ಆಮೇಲೆ ಕಟ್ ಮಾಡಬೇಕು, ಆಯಿತಾ. ಕಟ್ ಮಾಡಿ ಅದನ್ನು ಚಂದ ಮಾಡಿ ಆ ದಾರವನ್ನು, ಹಳದಿ ದಾರವನ್ನು ಉಂಟಲ್ಲ, ಚಂದ ಮಾಡಿ ಸುತ್ತಬೇಕು, ಆಯಿತಾ, ಸುತ್ತಬೇಕು. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಬೆಳಗಿನ ಜಾವದಲ್ಲಿ ನಾನು ಇದು ಹೇಳ್ತಾ ಇರೋದು, ಮತ್ತು ಕೆಲವರು ಕಮೆಂಟ್ ಮಾಡ್ತಾರೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ಕೊಂಡು. ಬೆಳಗಿನ ಜಾವ ಸ್ನಾನ ಮಾಡಿ ಮಾಡೋದು ಈ ಕೆಲಸ. ನಾನು ಕೂಡ ಅದೇ ದಿವಸ ಮಾಡ್ತೇನೆ, ಅದಕ್ಕೆ ನಾನು ಮುಂಚೆ ಮಾಡಿ ತೋರಿಸ್ತಾ ಇಲ್ಲ, ಆಯಿತಾ. ಆ ದಿವಸನೇ ನಾನು ಕೃಷ್ಣ ಜನ್ಮಾಷ್ಟಮಿ ದಿವಸನೇ ಬೆಳಿಗ್ಗೆ ಈ ಕೆಲಸ ಮಾಡ್ತೇನೆ. ನಾನು ಕೂಡ ನಮ್ಮ ಮನೆಯಲ್ಲಿರುವವರಿಗೆಲ್ಲರಿಗೂ ಕೂಡ ಈ ಕೆಲಸ ಮಾಡ್ತೇನೆ. ನಾನು ಒಬ್ಬಳೇ ಅಂದರೆ ನಮ್ಮ ಯಜಮಾನರಿಗೆ ಮಾತ್ರ ಮಾಡೋದಲ್ಲ, ಫುಲ್ ಇಡೀ ಫ್ಯಾಮಿಲಿಯಲ್ಲಿ ಎಷ್ಟು ಜನ, ನಾಲ್ಕು ಜನ ಇದ್ದೇವಲ್ಲ, ನಾಲ್ಕು ಜನರಿಗೆ ಕೂಡ ಅವರ ಅವರ ಹೈಟ್ಗೆ ಎಷ್ಟು ಬೇಕು ನೋಡಿ ಅಷ್ಟಷ್ಟು ದಾರ ತಗೊಬಂದು ಕಟ್ ಮಾಡಿ ಅದನ್ನು ಚಂದ ಮಾಡಿ ಉಂಡೆ, ಅಂದರೆ ಬೇರೆ ಬೇರೆ, ಆಯಿತಾ, ಒಂದೊಂದೇ ಉಂಡೆ ಮಾಡಬೇಕಂತ ಇಲ್ಲ, ಒಂದರಲ್ಲೇ ಸುತ್ತಬೇಕಂತ ಇಲ್ಲ, ಬೇರೆ ಬೇರೆ ಮಾಡಿ ಮಾಡಿ ಅದನ್ನೆಂತ ಮಾಡಬೇಕು ಅಂತ ಹೇಳಿದರೆ, ತುಳಸಿದು ಮಣ್ಣುಂಟಲ್ಲ, ತುಳಸಿ ಗಿಡದ ಕೆಳಗಡೆ ಮಣ್ಣಿರ್ತಲ್ಲ, ಆ ಮಣ್ಣನ್ನು ಸ್ವಲ್ಪ ಮಾತ್ರ ತೆಗಿಬೇಕು, ಆಯಿತಾ. ತುಂಬ ನೋವು ಮಾಡಲಿಕ್ಕೆಲ್ಲ ಹೋಗಬೇಡಿ, ಸ್ವಲ್ಪ ಮಾತ್ರ ಮಣ್ಣನ್ನು ತೆಗೆದು ಆ ದಾರವನ್ನುಂಟಲ್ಲ, ನಿಮಗೆ ಎಂತೆಲ್ಲ ಸಮಸ್ಯೆ ಉಂಟು ನೋಡಿ, ಎಂಥ ಸಮಸ್ಯೆ ನಿಮಗೆ ಮಕ್ಕಳಾಗಲಿಲ್ವಾ, ಅಥವಾ ಮನೆಯಲ್ಲಿ ಕಿರಿಕಿರಿ ಉಂಟಾ, ಅಥವಾ ನಿಮ್ಮ ಗಂಡ ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನು ನೋಡ್ತಾ ಇದ್ದಾರೆ ಹೆಣ್ಣು ಮಕ್ಕಳನ್ನು, ಮತ್ತು ಎಂಥ ಸಮಸ್ಯೆ ಉಂಟು ನೋಡಿ, ಪ್ರತಿಯೊಂದು ಸಮಸ್ಯೆ ಕೂಡ ಇದನ್ನು ಹೇಳ್ಕೊಳ್ಳಿ. ಮತ್ತು ಬ್ಯಾಡ್ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಕೆಲವರು ಕಮೆಂಟ್ ಮಾಡೋದುಂಟು, ಅವರಿಗೆ ಈ ಮಾ ಹೇಳಿ, ಅವರಿಗೆ ಇವರಿಗೆ ಹೇಳಿ, ಅವರ ಗಂಡ ಬೇರೆ ಹೆಣ್ಣು ಮಕ್ಕಳದ್ದು ಸಹವಾಸ ಮಾಡ್ತಾರೆ, ಫಸ್ಟ್ ಅವರಿಗೆ ಹೇಳಿ, ಹಾಗೆಲ್ಲ ಕಮೆಂಟ್ ಮಾಡೋದುಂಟು, ಆಯಿತಾ. ಅದು ನಿಮ್ಮ ಹಣೆ ಬರಕ್ಕೆ ಬಿಟ್ಟಿದ್ದು. ಅಂತಹ ಕಮೆಂಟ್ ಬಂದರೆ ನಾನು ಈ ಸಲ ಹೈಡ್ ಕೂಡ ಮಾಡೋದಿಲ್ಲ, ಆಯಿತಾ. ಎಲ್ಲರೂ ಓದಲಿ, ಯಾಕಂತ ಹೇಳಿದರೆ ಆ ಥರ ಮನಸ್ಥಿತಿ ಯಾರಿಗೆಲ್ಲ ಉಂಟು ಅಂತ ಹೇಳ್ಕೊಂಡು ನಿಮಗೆ ಕೂಡ ಗೊತ್ತಾಗಬೇಕಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಆ ಥರ ಒಂದು ವೇಳೆ ಕಮೆಂಟ್ ಬಂದರೆ, ಬರ್ದಿದ್ರೆ ಅಂತ ಮಾಡಲಿಕ್ಕೆ ಆಗೋದಿಲ್ಲ, ಬಂದರೆ ನಾನು ಹೈಡ್ ಮಾಡೋದಿಲ್ಲ, ಹಾಗೆ ಇಟ್ಕೊಳ್ತೇನೆ. ನೀವು ಕೂಡ ಆ ಕಮೆಂಟ್ಗಳನ್ನೆಲ್ಲ ಓದಿ ಖುಷಿ ಪಡಿ, ನಿಮಗೂ ಕೂಡ ಖುಷಿ ಆಗಬೇಕಲ್ಲ, ಆ ಕಾರಣಕ್ಕೆ. ಮಣ್ಣನ್ನು ತೆಗೀರಿ, ಆಯಿತಾ. ಆ ದಿವಸ ಸ್ವಲ್ಪ ತುಳಸಿ ಗಿಡದ್ದು ಮಣ್ಣು ತೆಗೆದು ಈ ಅರಶಿನದ ದಾರ ಉಂಟಲ್ಲ, ಅರಶಿನದ ದಾರವನ್ನೆಲ್ಲ ಅದರ ಆ ಮಣ್ಣಿನ ಒಳಗೆ ಇಟ್ಟು, ಈ ನೀವು ಮಣ್ಣು ಸ್ವಲ್ಪ ಹೊರಗಡೆ ಹಾಕಿದ್ರೆ ನೋಡಿ, ಆ ಮಣ್ಣನ್ನು ಮುಚ್ಚಬೇಕು, ಆಯಿತಾ. ಮಣ್ಣನ್ನು ಮುಚ್ಚಿ ಆದ ನಂತರ ಆ ದಿವಸ, ಆಯಿತಾ, ಅಂದರೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಉಂಟಲ್ಲ, ಅದು ಹಾಗೆ ಬಿಡಿ, ಆಯಿತಾ. ನಿಮ್ಮ ಮನಸ್ಸಿನಲ್ಲಿ ಎಂತೆಲ್ಲ ಬೇಡ್ಕೊಂಡಿದ್ದೀರಿ ನೋಡಿ, ಅದೆಲ್ಲ ಆ ದಾರದ ದಾರಕ್ಕೆ ಗೊತ್ತಿರ್ತದೆ. ಮತ್ತು ನಿಮಗೆ ತುಳಸಿ ಗಿಡದ ಮಣ್ಣಿನ ಕೆಳಗಡೆ ಆ ದಿವಸ ಇಡೀ ದಿವಸ ಅದರ ಕೆಳಗಡೆನೆ ಬಿಟ್ಟು ಬಿಡಿ. ಇವಾಗ ಮಾರನೇ ದಿವಸ ಮಂಗಳವಾರ ದಿವಸ ಎಂತ ಮಾಡಬೇಕು ಅಂತ ಹೇಳಿದರೆ, ಆ ದಾರವನ್ನು ಬೆಳಿಗ್ಗೆ ಪುನಃ, ಆಯಿತಾ, ಬೆಳಿಗ್ಗೆ ನಿಮ್ಮ ಮನೆಯಲ್ಲಿ ಯಜಮಾನರು ಮಾತ್ರ ಮಾಡಿದರೆ ಸಾಕಾಗ್ತದೆ. ಆದರೆ ದಾರ ಮಾತ್ರ ಇಡುವಾಗ ಉಂಟಲ್ಲ, ಪ್ರತಿಯೊಬ್ಬರು ಕೂಡ, ಆಯಿತಾ, ಪ್ರತಿಯೊಬ್ಬರು ಕೂಡ ತಲೆ ಸ್ನಾನ ಮಾಡಿ ನಿಮ್ಮ ಅಳತೆಗೆ ತಕ್ಕ ಇಡಬೇಕು. ಆದರೆ ಮಂಗಳವಾರ ದಿವಸ ನಿಮ್ಮ ಮನೆಯಲ್ಲಿ ಯಜಮಾನರು ಇರ್ತಾರಲ್ವ, ಅಂದರೆ ಮನೆಯ ಯಜಮಾನ ಆಯಿತಾ. ಮನೆ ಮನೆಯ ಯಜಮಾನರು ಅಂತ ಹೇಳಿದರೆ ನಿಮ್ಮ ಗಂಡ ಹಾಗೆ ಅಲ್ಲ, ನಿಮ್ಮ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ ನೋಡಿ, ಅವರು ಯಜಮಾನರಾಗ್ತಾರಲ್ವ. ಅವ್ರದ್ದು ಎಂತ ಮಾಡಿ ಅಂತ ಹೇಳಿದರೆ, ಅವರು ತಲೆ ಸ್ನಾನ ಮಾಡಿಕೊಂಡು ಬಂದು, ತಲೆ ಸ್ನಾನ ಅಂದರೆ ಫುಲ್ ಮೈಯೆಲ್ಲ ಸ್ನಾನ ಮಾಡಿಕೊಂಡು ಬಂದು ತುಳಸಿ ಗಿಡ ಹತ್ರ ಹೋಗಿ ತುಳಸಿ ಗಿಡ ಹತ್ರ ಪ್ರಾರ್ಥನೆ ಮಾಡಿ, ನಾವು ನಮಗೆ ಎಂತೆಲ್ಲ ಆಸೆ ಉಂಟು ನೋಡಿ ಅದನ್ನೆಲ್ಲ ನಾವು ನಿಮ್ಮ ಹತ್ರ ಹೇಳ್ಕೊಂಡಿದ್ದೇವೆ, ನೀವು ನಮಗೆ ಒಳ್ಳೇದು ಮಾಡ್ತೀರಾ ಅಂತ ಹೇಳ್ಕೊಂಡು ನನಗೆ ನಂಬಿಕೆ ಉಂಟು ಅಂತ ಹೇಳ್ಕೊಂಡು ಕೃಷ್ಣನ ಹತ್ರ ಬೇಡ್ಕೊಂಡು ಆ ದಾರವನ್ನು ತಕೊಂಡು ಮನೆ ಒಳಗಡೆ ಬನ್ನಿ. ಮನೆ ಒಳಗಡೆ ತಗೊಬಂದು ಎಂತ ಮಾಡಬೇಕು ಅಂತ ಹೇಳಿದರೆ, ಅರಶಿನ ಕಡಲಲ್ಲಿ ಬಟ್ಟೆ ನಾನು ತಗೊಳ್ಳಿಕ್ಕೆ ಹೇಳಿದೆ ನೋಡಿ, ಬ್ಲೌಸ್ ಪೀಸ್ ಆದರೂ ಕೂಡ ಪರವಾಗಿಲ್ಲ, ಅರಶಿನ ಬಟ್ಟೆಯಲ್ಲಿ ಹಾಕಿ ಉಂಟಲ್ಲ ಆ ದಾರವನ್ನೆಲ್ಲ ಹಾಕಿ ಚಂದ ಮಾಡಿ ಗಂಟು ಕಟ್ಟಿ ಆಯಿತಾ. ಅರಶಿನದ ದಾರದಲ್ಲಿ ಬೇಕಾದರೆ ಗಂಟು ಕಟ್ಬೋದು, ಇಲ್ಲ ಅಂತ ಹೇಳಿದರೆ ಆ ಬ್ಲೌಸ್ ಪೀಸನ್ನೇ ಅಂದರೆ ಅರಶಿನದ ಬಟ್ಟೆ ಉಂಟಲ್ಲ ಅದರಲ್ಲೇ ಬೇಕಾದರೆ ಪೋಟ್ಲಿ ಥರ ಕಟ್ಬೋದು, ನಿಮಗೆ ಹೇಗೆ ಸಾಧ್ಯ ಹಾಗೆ. ಇದನ್ನು ಯಾವ ಜಾಗದಲ್ಲಿ ಇಡಬೇಕು ಅಂತ ಹೇಳಿದರೆ, ನೀವು ಸದಾ ಯಾವ ಜಾಗದಲ್ಲಿ ಜಾಸ್ತಿ ಇರ್ತೀರ ನೋಡಿ, ಅಂದರೆ ಕೆಲವರು ಲಿವಿಂಗ್ ರೂಮಲ್ಲಿ ಜಾಸ್ತಿ ಇರ್ತಾರೆ, ಕೆಲವರು ಬೆಡ್ರೂಮಲ್ಲಿ ಜಾಸ್ತಿ ಇರ್ತಾರೆ, ಕೆಲವರು ಒಂದೊಂದು ಜಾಗದಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಜಾಸ್ತಿ ಇರ್ತಾರೆ. ನಿಮ್ಮ ಮನೆಯಲ್ಲಿ ಉಂಟಲ್ಲ, ನಿಮ್ಮ ಮನೆಯ ಯಜಮಾನರು ಅಥವಾ ಮನೆಯಲ್ಲಿ ಹಿರಿಯರು ಯಾವ ಜಾಗದಲ್ಲಿ ಅಥವಾ ನಿಮ್ಮ ಮನೆಯವರೆಲ್ಲ ಜಾಸ್ತಿ ಕೂತ್ಕೊಳ್ಳೋದು ಯಾವ ಜಾಗದಲ್ಲಿ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತಲ್ಲ ಪ್ರತಿಯೊಬ್ಬರಿಗೆ, ಅಂತಹ ಜಾಗದಲ್ಲಿ ಇದನ್ನು ಇಡಿ. ಮತ್ತೆ ಅದಕ್ಕೆ ಎಂತ ಮಾಡಲಿಕ್ಕಿಲ್ಲ, ಅಷ್ಟೇ ಆಯಿತಾ. ಅಷ್ಟು ಮಾಡಿದರೆ ಸಾಕಾಗ್ತದೆ. ನೀವು ಮನಸ್ಸಲ್ಲಿ ಎಣಿಸಿದೆಲ್ಲ ಉಂಟಲ್ಲ, ಆ ಉಡ್ದು ನೀವು ಕಟ್ಟಿಟ್ಟಿದ್ದೀರ ನೋಡಿ, ಅದು ಎಷ್ಟು ತನಕ ಇರ್ತದೆ ನೋಡಿ, ಅಷ್ಟು ತನಕ ನಿಮಗೆ ನಿಮಗೆ ರಕ್ಷಣೆ ಮಾಡ್ತಾ ಇರ್ತದೆ. ಒಂದು ವರ್ಷದಲ್ಲಿ ಉಂಟಲ್ಲ ಶುಭ ಸುದ್ದಿ ನಿಮಗೆ ಕಿವಿಗೆ ಕೇಳಿಸ್ತದೆ. ನೀವು ಮಕ್ಕಳಾಗಲಿಲ್ಲ ಅಂತ ಹೇಳ್ಕೊಂಡಿದ್ರೆ ನಿಮಗೆ ಮಕ್ಕಳಾಗ್ತದೆ ಅಂತ ಹೇಳ್ಕೊಂಡು, ಅಥವಾ ನಿಮ್ಮ ಮನೆಯಲ್ಲಿ ಸಮಸ್ಯೆ ಉಂಟು, ನನ್ನ ಗಂಡ ಬೇರೆಯವರ ಹಿಂದೆ ಹೋಗ್ತಾರೆ ಅಂತ ಹೇಳಿದರೆ ಅದ್ರದ್ದು ಕೂಡ ಪರಿಹಾರ ಆಗಿ ನಿಮಗೆ ನಿಮ್ಮ ಗಂಡ ನಿಮ್ಮ ಮನೆಯಲ್ಲೇ ಇರ್ತಾರೆ. ಮತ್ತು ಕೆಲವ್ರದ್ದು ಮನೆಯಲ್ಲಿ ಕಿರಿಕಿರಿ ಇರ್ತದೆ, ಆರೋಗ್ಯದ ಸಮಸ್ಯೆ ಇರ್ತದೆ, ಎಲ್ಲರ ಮನೆಯಲ್ಲಿ ಕೂಡ ಒಂದೊಂದು ಸಮಸ್ಯೆ ಇರ್ತದೆ ಆಯಿತಾ. ಹೇಗೆ ದೋಸೆ ನೋಡಿ, ಎಲ್ಲರ ಮನೆಯ ದೋಸೆ ತೂತು ಅಂತ ಹೇಳ್ಕೊಂಡು ನೋಡಿ ಹೇಳ್ತಾರೆ ನೋಡಿ, ಅದೇ ರೀತಿಯಲ್ಲಿ ಎಲ್ಲರ ಮನೆಯಲ್ಲಿ ಒಂದೊಂದು ಸಮಸ್ಯೆ ಇರ್ತದೆ. ಇದನ್ನು ಮಾಡಿ ನೋಡಿ, ನಿಮಗೆ ಯಾವ ಸಮಸ್ಯೆ ಉಂಟು ನೋಡಿ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಹೋಗ್ತದೆ. ಆಮೇಲೆ ವರ್ಷದೊಳಗೆ ನಿಮಗೆ ಒಳ್ಳೆಯ ಶುಭ ಸುದ್ದಿ ನಿಮ್ಮ ಕಿವಿಗೆ ಬೀಳ್ತದೆ. ಮತ್ತು ಆ ಉಂಟಲ್ಲ ಗಂಟನ್ನು ಮತ್ತೆ ಎಲ್ಲೆಲ್ಲ ಎಸಿಲಿಕ್ಕೆ ಹೋಗಬೇಡಿ. ನೀವು ಯಾವ ಜಾಗದಲ್ಲಿ ಇಡ್ತೀರೋ ನೋಡಿ, ಇವಾಗ ಎಕ್ಸಾಂಪಲ್ ನಾನಾದರೆ ಎಂತ ಮಾಡ್ತೇನೆ ಅಂತ ಹೇಳಿದರೆ, ನಾವು ಜಾಸ್ತಿ ಇಲ್ಲಿ ಲಿವಿಂಗ್ ರೂಮಲ್ಲಿ ಜಾಸ್ತಿ ಕೂತ್ಕೊಂಡಿರ್ತೇವೆ, ಟಿ ವಿ ನೋಡಲಿಕ್ಕಾಗಲಿ ಅಥವಾ ಮಕ್ಕಳಿಗೆ ಓದಿಸ್ಲಿಕ್ಕಾಗಲಿ, ಪ್ರತಿಯೊಂದಕ್ಕೂ ಕೂಡ ನಾವು ಈ ಜಾಗದಲ್ಲಿ ಜಾಸ್ತಿ ಇರ್ತೇವೆ. ಆ ಕಾರಣಕ್ಕೆ ನಾನು ಶೋಕೇಸ್ನಲ್ಲಿ ಇಡ್ತೇನೆ. ಅದನ್ನು ಹೇಳಬಾರ್ದು, ಅದೆಲ್ಲ ಎಂತ ಇಲ್ಲ ಆಯಿತಾ. ಯಾ ಅಂದರೆ ಬೇರೆಯವ್ರ ಹತ್ರ ಗುಟ್ಟು ಕಿಟ್ ಗುಟ್ಟು ಹೇಳಬಾರ್ದು, ಹಾಗೆಲ್ಲ ಎಂತ ಸಹ ಇಲ್ಲ. ನಾನುಂಟಲ್ಲ ಜಾಸ್ತಿ ಈ ರೂಮಲ್ಲೇ ಇರುವುದ ಕಾರಣಕ್ಕೆ, ನಮ್ಮ ಇಡೀ ಫ್ಯಾಮಿಲಿ ಜಾಸ್ತಿ ಈ ರೂಮಲ್ಲೇ ಇರೋ ಕಾರಣಕ್ಕೆ ನಾನು ಶೋಕೇಸ್ನಲ್ಲಿ ಇಡ್ತೇನೆ ಆ ದಿವಸ. ಮತ್ತು ನೀವು ಯಾವ ರೂಮಲ್ಲಿ ಜಾಸ್ತಿ ಇರ್ತೀರೋ ನೋಡಿ ಆ ಜಾಗದಲ್ಲಿ ಇಡಿ, ಮತ್ತು ದೇವರ ಕೋಣೆಯಲ್ಲಿ ಇಡಲಿಕ್ಕೆ ಹೋಗಬೇಡಿ ಆಯಿತಾ. ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಹೌದು ನೀವು ಹೇಳಿದಾಗೆ ನಾನು ಮಾಡಿದ್ದೇನೆ, ನಮಗೆ ನಾನು ಎಣಿಸಿದ್ದು ಆಯಿತು ವರ್ಷದೊಳಗೆ ಅಂತ ಹೇಳ್ಕೊಂಡು.
ಇನ್ನೂರ ನಲವತ್ನಾಲ್ಕು ವರ್ಷ ಆದ ನಂತರ ಇಷ್ಟು ಶಕ್ತಿಯುತವಾದ ದಿವಸ ಬರ್ತಿದೆ. ದಯವಿಟ್ಟು ಇದನ್ನು ಮಿಸ್ ಮಾಡ್ಕೋಬೇಡಿ. ನಿಮ್ಮ ಮನೋಕಾಮನೆ ಎಂತೆಲ್ಲ ಉಂಟು ನೋಡಿ, ಅದನ್ನೆಲ್ಲ ನೀವು ಶ್ರೀಕೃಷ್ಣನ ಹತ್ರ ಹೇಳ್ಕೊಳ್ಳಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಆಸೆ ನೆರವೇರ್ತದೆ. ಕೃಷ್ಣ ಉಂಟಲ್ಲ, ಮಕ್ಕಳು ಆಗಲಿಲ್ಲ ಅಂತ ಹೇಳ್ಕೊಂಡು ಹೇಳಿದವರಿಗೆ ಉಂಟಲ್ಲ, ಕೃಷ್ಣನನ್ನು ಪ್ರಾರ್ಥನೆ ಮಾಡಿ, ತುಳಸಿಯನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ನೆಟ್ಟು ದಿನ ತುಳಸಿ ಗಿಡಕ್ಕೆ ದಿನಾ ನೀರು ಹಾಕಿ, ಆವಾಗ ನೋಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ಆಗ್ತದೆ ಆಯಿತಾ. ಎಂತಹ ಡಾಕ್ಟ್ರು ಎಂತಹ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ಹೇಳಿದ್ರು ಕೂಡ ಆ ಸಮಸ್ಯೆ ದೇವರ ಮುಂದೆ ಯಾವ ಡಾಕ್ಟ್ರು ಇಲ್ಲ, ದೇವರ ಮುಂದೆ ಯಾರು ಕೂಡ ಇಲ್ಲ ಆಯಿತಾ. ಆ ಕಾರಣ ಕೇಳಿದ್ದು, ದೇವರನ್ನು ನೀವು ಮೆಚ್ಚಿಸಬೇಕು. ಆವಾಗ ದೇವರು ನೋಡಿ ನಿಮಗೆ ಆಶೀರ್ವಾದ ಕೊಡ್ತಾರೆ. ವರ್ಷದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಮ್ಮ ಮನೆಗೆ ಬರ್ತಾರೆ ಇಲ್ವಾ? ಇಲ್ಲ ಅಂತ ಹೇಳಿದ್ರೆ ರಾಧೆ ಆದರೂ ಬರ್ತಾರೆ ಆಯಿತಾ. ಯಾರಾದರೂ ಒಬ್ಬರು ಬರ್ತಾರೆ. ಮತ್ತು ನಿಮ್ಮ ಮನೇಲಿ ಎಂತೆಲ್ಲ ಸಮಸ್ಯೆ ಉಂಟು ನೋಡಿ, ಆ ಸಮಸ್ಯೆ ಎಲ್ಲ ಪ್ರತಿಯೊಂದು ಕೂಡ ಹೋಗ್ತದೆ ಅಂತ ಹೇಳ್ಕೊಂಡು ನಾನು ಹೇಳ್ತಿದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.